ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ಅಶು. ಇವತ್ತಿನ ವಿಷಯ ಏನು ಅಂತ ನಿಮ್ಗೆ ಆಲ್ರೆಡಿ ತಮ್ನೇಲಲ್ಲೇ ಗೊತ್ತಾಗಿರುತ್ತೆ. ನಾವು ಈ ರೀತಿ ಮಾಡಿಸ್ಕೊಂಡ್ರೆ ನಮಗೂ ಕೂಡ ವರ್ತು. ಈ ಚಿನ್ನದ ರೇಟಲ್ಲಿ ನಿಜವಾಗ್ಲೂ ನಾವು 40 ಗ್ರಾಮ್ ಅಥವಾ 50 ಗ್ರಾಮ್ ಮಾಡಿಸ್ಕೊಳಕ್ಕಾಗತ್ತಾ? ಅಷ್ಟು ರೇಟಾಗಿದೆ. ಅದೇ ನಾವು ಬೆಳ್ಳೀಲಿ ಈ ರೀತಿ ಮಾಡಿಸ್ಕೊಂಡ್ರೆ ನಮಗೆ ದೊಡ್ಡ ಪದಾರ್ಥನೂ ಬಂದಂಗಾಗತ್ತೆ, ನಮಗೂ ಕೂಡ ತುಂಬ ಖುಷಿಯಾಗುತ್ತೆ. ಬೆಳ್ಳೀಲಿ ನಾವು ಈ ರೀತಿ ಮಾಡಿಸ್ಕೊಂಡಿದ್ದೀವಿ, ಈ ರೀತಿ ತೊಗೊಂಡಿದ್ದೀವಿ, ಡಿಸೈನ್ ಇಷ್ಟು ಚೆನ್ನಾಗಿದೆ ಅಂತಲೂ ಕೂಡ ಖುಷಿಯಾಗುತ್ತೆ. ಅದು ಯಾವ ರೀತಿ ಅಂತ ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಈಗ ನಾನು ಈ ವಿಡಿಯೋದಲ್ಲಿ ಪ್ರತಿಯೊಂದು ನೆಕ್ಲೆಸ್ ಆಗಿರ್ಬೋದು ಅಥವಾ ಇಯರಿಂಗ್ಸ್ ಆಗಿರ್ಬೋದು ಅಥವಾ ಬ್ಯಾಂಗಲ್ ಆಗಿರ್ಬೋದು ಎಲ್ಲನೂ ನಾನು ಬೆಳ್ಳೀಲಿ ಚಿನ್ನದ ಕೋಟೆಡ ಬಂದಿರೋ ಅಂಥದ್ದನ್ನೇ ನಾನು ಹಾಕಿರೋದು. ಇದು ಯಾವುದೇ ರೀತಿ ಚಿನ್ನದಲ್ಲ, ಇದು ಬೆಳ್ಳಿದು. ಇದು ಸೆಟ್ ಬರುತ್ತೆ, ಇಯರಿಂಗ್ಸ್ ಆಗಿರ್ಬೋದು, ಅದು ನೆಕ್ಲೆಸ್ ಆಗಿರ್ಬೋದು, ಫುಲ್ ಸೆಟ್ ಬರುತ್ತೆ. ನಿಮಗೆ ಯಾವ ರೀತಿ ಡಿಸೈನ್ ಬೇಕು ಅದೇ ರೀತಿ ಡಿಸೈನಲ್ಲೇ ಸಿಗುತ್ತೆ. ಇದು ಬ್ಯಾಂಗಲ್ ಕೂಡ ಆಗಿರ್ಬೋದು, ನೋಡಿ ಎಷ್ಟು ಚೆನ್ನಾಗಿದೆ. ನಾವು ಆರ್ಟಿಫಿಷಿಯಲ್ ತೊಗೊಂಡಾಗ ಕೆಲವ್ರಿಗೆ ಅದು ಇರಿಟೇಷನ್ ಅನಿಸುತ್ತೆ, ಬಟ್ ಅದು ನೆಕ್ಸ್ಟ್ ಯಾವುದಕ್ಕೂ ಅದು ಯೂಸ್ ಆಗಲ್ಲ. ಕಲರ್ ಶೇಡ್ ಆದರೂ ಆಗಿರ್ಬೋದು, ಏನೇ ಆದರೂ ಅದು ಯೂಸ್ ಆಗಲ್ಲ. ಅದೇ ನಾವು ಬೆಳ್ಳಿದ್ರಲ್ಲಿ ಈ ರೀತಿನೇ ಈಗ ಮೊದಲಾದರೂ ಬೆಳ್ಳಿ ತೊಗೊಂಡು ಚಿನ್ನದ ನೀರು ಬಿಡಿಸ್ಬೇಕು ಅಂತ ಇತ್ತು. ಅದು ಯಾವುದೋ ಎರಡೆಳೆ ಚೈನ್ ಆಗಿರ್ಬೋದು ಅಥವಾ ಅವಲಕ್ಕಿ ಚೈನ್ ಆಗಿರ್ಬೋದು, ಈ ಥರ ಚೈನ್ಗಳಿಗೆ. ಆದರೆ ಈಗ ಈ ರೀತಿ ಬಂದಿದೆ, ನಮಗೆ ಕಣ್ಣಿಗೆ ಬೇಕಾದ ಡಿಸೈನ್ಸ್ ಸಿಗುತ್ತೆ, ಯಾವ ರೀತಿ ಬೇಕೋ ಆ ರೀತಿ ಸಿಂಪಲಾಗೂ ಕೂಡ. ನಾನು ಪ್ರತಿಯೊಂದು ಕ್ಲಿಪ್ಪಿಂಗ್ಸ್ ಕೂಡ ನಾನು ಇದರಲ್ಲಿ ಆ್ಯಡ್ ಮಾಡಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಸೇಮ್ ಟೇಟ್ ಚಿನ್ನದ ಥರನೇ ಇರುತ್ತೆ. ಆದರೆ ನಾವು ಆರ್ಟಿಫಿಷಿಯಲ್ ತೊಗೊಳೋದ್ರ ಬದಲು ಈ ರೀತಿ ಬೆಳ್ಳಿ ತೊಗೊಂಡು ಈ ರೀತಿ ಚಿನ್ನದ ಹಾಕ್ಕೊಂಡಿದ್ದೀವಲ್ಲ ಅಂತ ನಮ್ಮ ಮನಸ್ಸಿಗೆ ಏನೋ ಒಂಥರ ಖುಷಿ ಆಗ್ತಾ ಇರುತ್ತೆ. ನೋಡಿದವರು ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ತಾರೆ. ಈ ರೇಟ್ ನಿಮಗೆ ಗೊತ್ತಲ್ಲ ಎಷ್ಟು, 1 ಗ್ರಾಮು 7,500 ಏರಿದೆ. ಎಲ್ಲ ನಾವು ವೇಸ್ಟೇಜು, ಕೂಲಿ, ಮಜೂರಿ ಅಂತ ಇದನ್ನೆಲ್ಲ ಕೊಟ್ಟು ತೊಗೊಳ್ಳೋಷ್ಟರಲ್ಲಿ ಹತ್ತತ್ರ 8,000ನೇ ಆಗೋಗ್ಬಿಡುತ್ತೆ, ಅಷ್ಟು ಚಿನ್ನ ಏರಿದೆ. ಅಂಥದ್ರಲ್ಲಿ ನಾವು 20 ಗ್ರಾಮ್, 40 ಗ್ರಾಮ್, 10 ಗ್ರಾಮ್ ಈ ರೀತಿ ನಾವು ಈ ಥರ ಬೆಳ್ಳಿದ್ರಲ್ಲಿ ತೊಗೋಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ನೋಡ್ತಾ ಇದ್ದೀರಾ. ನಾನು ಇದರಲ್ಲಿ ನಾನೇನು ತೊಗೊಂಡಿದ್ದೆ ಅಂತಂದರೆ ಡಾಬು ಮತ್ತು ಬೈತಲೆ ಬಟ್ ತೊಗೊಂಡಿದ್ದೆ, ಹೆಣ್ಮಕ್ಳಿಗೆ ಯೂಸ್ ಆಗುತ್ತೆ ಅಂತ. ನನಗೆ ಇಬ್ಬರು ಹೆಣ್ಮಕ್ಳಿರೋದ್ರಿಂದ ಅದು ನಾನು ಡಾಬು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಏನಕ್ಕೆ ಅಂತ ಇದರಲ್ಲಿ ನಾನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ, ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಇದು ಯಾವ ರೀತಿ ನಮಗೆ ನಾವು ತೊಗೋಬೋದು ಅಂತ ಅಂದರೆ, ಇದು ಕೂಡ ಗ್ರಾಮ್ ಲೆಕ್ಕನೇ ನಮಗೆ ಸಿಗುತ್ತೆ. ಈಗ ಇವತ್ತಿನ ರೇಟ್ ನಡೀತಾ ಇರೋದು ಹತ್ತತ್ರ ಇವತ್ತು ಬೆಳ್ಳಿ ಕೆಜಿ 1 ಲಕ್ಷ ಹತ್ತತ್ರ ಆಗಿದೆ, ಅಂದರೆ 95 ಹತ್ತತ್ರ 1 ಲಕ್ಷ ಆಗಿದೆ. ಈಗ ನಾವೊಂದು 20 ಗ್ರಾಮ್ ತೊಗೋಬೇಕು ಅಂತ ಅಂದರೆ ಪರ್ 1 ಗ್ರಾಮ್ಗೆ ನಮಗೆ 400 ರೂಪಾಯಿ ಬೀಳುತ್ತೆ. 400 ರೂಪಾಯಿ ಬಿದ್ದರೆ ಅಲ್ಲಿಗೆ 20 ಗ್ರಾಮ್ಗೆ 8,000 ರೂಪಾಯಿ ಆಗುತ್ತೆ.
8,000 ರೂಪಾಯಿಗೆ ಯಾವ ಚಿನ್ನದ್ದು 20 ಗ್ರಾಮ್ಗೆ 8,000 ಆಗುತ್ತೆ ಅಂದರೆ ಯಾವ ಚಿನ್ನದ್ದು ಸಿಗುತ್ತೆ ಹೇಳಿ? ಅದೇ ನಾವು ಈ ಬೆಳ್ಳಿಲಿ ತೊಗೊಂಡು ಹಾಕೊಂಡಾಗ ಲುಕ್ಕು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಈಗ ನೆಕ್ಸ್ಟ್ ಫೋಟೋ ತೋರಿಸ್ತಾ ಇದ್ದೀನಿ ನೋಡಿ, ಇದು ಎಷ್ಟು ಡಿಸೈನ್ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಆ ಡಿಸೈನ್ ಬಂದು ಒಂದು 40 ಗ್ರಾಮ್ ಇರುತ್ತೆ. 40 ಗ್ರಾಮ್ಗೆ ನಾವು 14,000ದಿಂದ 15,000 ಕೊಡ್ತೀವಿ. ಎಷ್ಟು 15,000 ಎಷ್ಟು ಚೆನ್ನಾಗಿರುತ್ತೆ ನೋಡಿ. ಅದು ಹಾಕೊಂಡಾಗೂ ಕೂಡ ಲುಕ್ಕು ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ನೀವು ಕೂಡ ಈ ರೀತಿ ತೊಗೊಂಡು ಮದುವೆ ಫಂಕ್ಷನ್ ಆಗಿರ್ಬೋದು ಅಥವಾ ಯಾವುದೇ ಫಂಕ್ಷನ್ ಬೇಕಾದರೂ ಹಾಕ್ಕೊಂಡು ಹೋಗಿ, ನೋಡಿದವರು ನಿಮ್ಮನ್ನೇ ಕೇಳ್ತಾರೆ, ತುಂಬ ಚೆನ್ನಾಗಿದೆ, ಎಲ್ಲಿ ತೊಗೊಂಡೆ, ತುಂಬಾ ಇಷ್ಟ ಆಯಿತು ಅಂತಲೂ ಕೇಳ್ತಾರೆ. ನಾನು ಇದೇ ರೀತಿ ತೊಗೋಬೇಕು ಅಂತ. ಇವತ್ತಿನ ರೇಟಲ್ಲಿ ನಾವು ತೊಗೊಳಕ್ಕಾಗಲ್ಲ ಅಲ್ವಾ? ತುಂಬ ಜನಕ್ಕೆ ಯೂಸ್ ಆಗಲಿ ಅಂತ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಎಲ್ರಿಗೂ ಚಿನ್ನ ಹಾಕ್ಕೋಬೇಕು ಅಂತ ಆಸೆ ಇರುತ್ತೆ. ನನ್ನ ಆಸೆ ಏನು ಅಂತಂದರೆ ಎಲ್ಲರೂ ಚಿನ್ನ ಹಾಕ್ಕೊಳ್ಳಿ, ಎಲ್ಲರೂ ಚಿನ್ನ ತಗೊಳ್ಳಿ. ಈ ಒಂದು ಕೆಲವೊಂದು ಪರಿಸ್ಥಿತಿಗಳಲ್ಲಿ ತೊಗೊಳಕ್ಕೆ ಆಗದೇ ಇರೋ ಕಾರಣಗಳಿಂದ ಈ ರೀತಿ ತೊಗೊಂಡು ನಾವು ಮದುವೆ ಫಂಕ್ಷನ್ಗಳಾಗಿರ್ಬೋದು, ನಮ್ಮ ಒಂದು ಖುಷಿನ ನಾವು ಇದರಿಂದ ಫುಲ್ಫಿಲ್ ಮಾಡ್ಕೊಬೋದು ಅಂತ ಹೇಳ್ತೀನಿ. ಈ ರೀತಿ ನೀವು ಲೆಕ್ಕ ಮಾಡ್ಕೊಬೇಕು. ನಾವು ಅದನ್ನು ವಾಪಸ್ ಕೊಡಬೇಕಾದ್ರೂ ಅಷ್ಟೇ, ಈಗ ನಿಮಗಿದು ಬೇಡ, ನಾನು ಚಿನ್ನದ್ದು ತೊಗೊತಾ ಇದ್ದೀನಿ ಅಂತ ಅನ್ನಿಸ್ದಾಗಲೂ ಅಷ್ಟೇ, ನೀವು ಅದನ್ನು ವಾಪಸ್ ಕೊಡಬೇಕಾದ್ರೆ ಅವರು ಅದೇ ರೇಟ್ಗೆ ಹಾಕ್ಕೊತಾರೆ. ಇವಾಗ 8,000ಕ್ಕೆ ತೊಗೊಂಡಿದ್ದೀರಾ ಅಂತ ಅಂದ್ಕೊಳ್ಳಿ. 8,000ಕ್ಕೆ ತೊಗೊಂಡಿದ್ರೆ ಅವರು ನಿಮಗೆ ಒಂದು 7,000 ಅಥವಾ 6,500 ಈ ರೀತಿಗೆ ಹಾಕೊಂಡಾಗ ನೀವು ಬೆಳ್ಳಿದ್ರಲ್ಲಿ ಬೇರೆ ಏನು ಬೇಕಾದ್ರೂ ತೊಗೋಬೋದು. ಅಷ್ಟು ದುಡ್ಡಿಗೆ ಏನು ಬರುತ್ತೆ, ಒಂದು ತಟ್ಟೆ ಬರುತ್ತಾ ಅಥವಾ ಬೆಳ್ಳಿದು ಅರ್ಶಿನ ಕುಂಕುಮ ಭರಣಿ ಬರುತ್ತಾ, ಏನು ಬೇಕಾದರೂ ತೊಗೊಬೋದು ನೀವು. ಅದರಿಂದ ಇದು ಯೂಸ್ ಆಗುತ್ತೆ. ಅದೇ ನೀವು ಆರ್ಟಿಫಿಷಿಯಲ್ ತೊಗೊಂಡ್ರೆ ಅದು ನೋಡೋಕ್ಕೂ ಆರ್ಟಿಫಿಷಿಯಲ್ ಲುಕ್ಕೇ ಇರುತ್ತೆ, ಚೆನ್ನಾಗಿ ಕಾಣಲ್ಲ. ನೀವು ಅದನ್ನು ವಾಪಸ್ ಕೂಡ ಕೊಡೋಕ್ಕಾಗಲ್ಲ. ಅದರಿಂದ ನಮಗೆ ರಿಟರ್ನ್ ಯಾವುದೇ ರೀತಿ ದುಡ್ಡು ಬರೋಲ್ಲ. ನಾವು ಈ ರೀತಿ ತೊಗೊಂಡು ಹಾಕ್ಕೊಂಡಾಗ ಈಗ ನಾನು ಕೆಲವೊಂದು ಫೋಟೋಸ್, ಈ ಫೋಟೋಸ್ ಎಲ್ಲ ನಾನು ಆ್ಯಡ್ ಮಾಡ್ತಾ ಇರೋದು, ಇದೆಲ್ಲ ನನಗೆ ಜ್ಯುವೆಲ್ರಿ ಶಾಪಿಂದನೇ ಸೆಂಡ್ ಮಾಡಿರೋದು. ಇದು ಬೆಳ್ಳಿದ್ರಲ್ಲಿ ಈ ಥರ ಚಿನ್ನದ ಕೋಟೆಡ್ ಬಂದಿದೆ ಅಂತ ನನಗೆ ಜ್ಯುವೆಲ್ರಿ ಶಾಪಿಂದ ಸೆಂಡ್ ಮಾಡಿದ್ದಿದ್ದು, ಅದು ಕೂಡ ಆ್ಯಡ್ ಮಾಡಿದ್ದೀನಿ, ನೋಡ್ಬೋದು ನೀವು. ಟೈ ಕೂಡ ಅಲ್ಲೇ ಇದೆ, ಇದೆಲ್ಲ ಜ್ಯುವೆಲ್ರಿ ಶಾಪಿಂದನೇ ನನಗೆ ಸೆಂಡ್ ಮಾಡಿದ್ದಿದ್ದು. ಅದರಿಂದ ನಾನು ಹೇಳ್ತಾ ಇರೋದು. ಮತ್ತು ಇದರಿಂದ ನಮಗೆ ಮಾಂಗಲ್ಯ ಕರಿಮಣಿ ಚೈನು ಸಿಗುತ್ತೆ. ಕರಿಮಣಿ ಚೈನ್ ಇಲ್ಲ ಅಂತ ಅಂದರೆ ನಾವು ಈ ರೀತಿಯೂ ಹಾಕ್ಕೊಂಡು ಹೋಗ್ಬೋದು. ಯಾವುದೇ ರೀತಿ ಮುಜುಗರ ಇರಲ್ಲ, ತೇಟ್ ಚಿನ್ನದ ಥರನೇ ಇರುತ್ತೆ. ನಿಮಗೆ ಯಾವುದೇ ರೀತಿ ಬೇಜಾರು ಕೂಡ ಆಗಲ್ಲ, ತುಂಬ ಚೆನ್ನಾಗಿದೆ ಅಂತ ಕೂಡ ಅನಿಸುತ್ತೆ. ನಿಮಗೆ ಯಾವ ಡಿಸೈನ್ ಬೇಕು ಎಲ್ಲ ತೊಗೋಬೋದು, ಯಾವ ರೀತಿ ಹಾಕೋಬೇಕು ಅಂತ ಇಷ್ಟ ಇರುತ್ತೆ ಅದನ್ನೆಲ್ಲನೂ ತೊಗೊಂಡು ಹಾಕೊಂಬಿಡ್ಬೋದು ನಾವು. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಎಲ್ಲ ಕ್ಲಿಪ್ಪಿಂಗ್ಸ್ ಕೂಡ ನಾನು ಎಲ್ಲನೂ ಆ್ಯಡ್ ಮಾಡಿದ್ದೀನಿ. ಈ ರೀತಿ ಇರುತ್ತೆ. ಕೊಡಬೇಕಾದ್ರೂ ಅಷ್ಟೇ ನಮಗೆ ಆ ರೇಟ್ಗೆ ಹಾಕ್ಕೊಂಡು ನಾವು ಬೆಳ್ಳಿದ್ರಲ್ಲಿ ಏನು ಬೇಕಾದರೂ ತೊಗೊಬೋದು. ಇದಕ್ಕೂ ಕೂಡ ಆಲ್ಮಾರ್ಕ್ ಅಂತ ಇರುತ್ತೆ, ಪ್ರಿಂಟ್ ಅಂತ ಇರುತ್ತೆ. ಏನಕ್ಕೆ ಅಂದರೆ ಇದು ಬೆಳ್ಳಿ ಯಾವ ರೀತಿ ಇರುತ್ತೆ ನಮಗೆ ಆ ರೀತಿ ಕೊಡಲ್ಲ ನೋಡಿ. ಪರ್ ಗ್ರಾಮ್ 400 ರೂಪಾಯಿ ಹಂಗೆ ಕೊಡೋದ್ರಿಂದ ನಮಗೆ ಇದಕ್ಕೂ ಕೂಡ ಎಲ್ಲ ರೀತಿ ಪ್ರೂಫ್ ಕೊಡ್ತಾರೆ. ನೀವು ಮತ್ತೆ ರಿಟರ್ನ್ ಮಾಡಬೇಕಾದ್ರೂ ನಾವು ಹೀಗೆ ಹಾಕ್ಕೊತೀವಿ ಕೂಡ ಅಂತಲೂ ಅವರು ಹೇಳ್ತಾರೆ. ನೀವು ಮೈಸೂರವರಾಗಿದ್ದರೆ ಖಂಡಿತವಾಗ್ಲೂ ಅರಸು ರೋಡು ಎಲ್ರಿಗೂ ಗೊತ್ತಿರುತ್ತೆ, ಅಶೋಕ ರೋಡು. ಅಲ್ಲಿ ಸುಮಾರು ಜ್ಯುವೆಲ್ರಿಗಳಲ್ಲಿ ಸಿಗುತ್ತೆ. ನಿಮಗೆ ಪರ್ಟಿಕ್ಯುಲರಾಗಿ ನೀವು ಯಾವ ಜ್ಯುವೆಲ್ರಿಲಿ ಬೈ ಮಾಡ್ತೀರಾ, ನಿಮ್ಗೆ ಯಾವ ಜ್ಯುವೆಲ್ರಿಲಿ ಇಷ್ಟ ಆಗುತ್ತೆ ಅಂತ ಕೇಳಿದ್ರೆ ನಾನು ಖಂಡಿತವಾಗ್ಲೂ ಒಂದು ಕಮೆಂಟಲ್ಲಿ ನನಗೆ ತಿಳಿಸಿ. ನಾನು ಅದು ಜ್ಯುವೆಲ್ರಿ ಅಡ್ರೆಸ್ ಆಗಿರ್ಬೋದು, ನೇಮ್ ಕೂಡ ನಾನು ಆ್ಯಡ್ ಮಾಡಿರ್ತೀನಿ, ಎಲ್ಲಿ ಸಿಗುತ್ತೆ ಅಂತ. ನಿಮಗೆ ಬೇಕು ಅಂತ ಅಂದರೆ ಮೈಸೂರವ್ರಾಗಿದ್ದರೆ, ಇನ್ನು ಬೇರೆ ಊರುಗಳು ಆಗಿದ್ದರೆ ಖಂಡಿತವಾಗ್ಲೂ ನಿಮ್ಮ ಒಂದು ಒಡವೆ ಅಂಗಡಿಗಳು ಎಲ್ಲಿ ಸಿಗುತ್ತೆ ಅಲ್ಲಿ ಖಂಡಿತವಾಗ್ಲೂ ಇದೆಲ್ಲ ಇದು ಸಿಕ್ಕೇ ಸಿಗುತ್ತೆ. ಇನ್ನು ರಿಂಗ್ಸ್ ಕೂಡ ಆಗಿರ್ಬೋದು, ಬಣ್ಣ ನಮಗೆ ಏನಿಲ್ಲ ಅಂತ ಅಂದರೂ 3 ವರ್ಷ ನಾವು ಬಳಸೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. 2.5 ವರ್ಷ 3 ವರ್ಷದವರೆಗೂ ಬಣ್ಣ ಕೂಡ ಯಾವುದೇ ರೀತಿ ಚೇಂಜ್ ಆಗಲ್ಲ. ಅಂದರೆ ಬೆಳ್ಳಿ ಕಲರ್ ಯಾವುದೇ ರೀತಿ ಬರಲ್ಲ, ಚೇಂಜ್ ಆಗಲ್ಲ. ಬಂತು ಅಂತ ಅಂದರೆ ಕೂಡ ನಾವು ಎಲ್ಲಿ ತೊಗೊಂಡ್ವಿ ಅವ್ರಿಗೆ ಕೊಟ್ಟರೆ ನಮಗೆ ಪಾಲಿಷ್ ಮಾಡಿಕೊಡ್ತಾರೆ, ಇಲ್ಲ ಪಾಲಿಷ್ ಎಲ್ಲಿ ಮಾಡ್ತಾರೆ ಅವ್ರಿಗೆ ತೊಗೊಂಡೋಗಿ ಕೊಟ್ಟರೆ ನಮಗೆ ಪಾಲಿಷ್ ಮಾಡ್ತಾರೆ. ಆ್ಯಂಟಿಕ್ ತೊಗೊಂಡಿದ್ರೆ ನಾವು ಆ್ಯಂಟಿಕ್ ಪೀಸ್ ಪಾಲಿಷೇ ಮಾಡಿಸ್ಬೇಕು, ಚಿನ್ನ ತಗೊಂಡಿದ್ರೆ ನಾವು ಚಿನ್ನದ ಪಾಲಿಷೇ ಮಾಡಿಸ್ಬೇಕು. ಇದು ನೆನ್ಪಿಟ್ಕೊಳ್ಳಿ. ಇದು ನಿಮ್ಮೆಲ್ಲರಿಗೂ ನಿಜವಾಗ್ಲೂ ತುಂಬ ಯೂಸ್ ಆಗುತ್ತೆ ಅಂತ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಮತ್ತು ನಾನು ಮಾಂಗಲ್ಯ ಚೈನ್ ಆಗಿರ್ಬೋದು, ಇಯರಿಂಗ್ಸ್ ಆಗಿರ್ಬೋದು, ರಿಂಗ್ ಆಗಿರ್ಬೋದು, ಲಾಂಗ್ ಚೈನ್ ಆಗಿರ್ಬೋದು, ನೆಕ್ಲೆಸ್ ಆಗಿರ್ಬೋದು, ಕರಿಮಣಿ ಚೈನ್ ಆಗಿರ್ಬೋದು, ಬ್ಯಾಂಗಲ್ ಆಗಿರ್ಬೋದು, ಇದು ಎಲ್ಲನೂ ಬೆಳ್ಳಿರಲ್ಲಿ ಚಿನ್ನದ್ದು ಕೋಟೆಡಲ್ಲಿ ನಿಜವಾಗ್ಲೂ ಪ್ಯೂರ್ ಚಿನ್ನದಂಗೆ ಸಿಗುತ್ತೆ. ಈಗ ನೀವು ನೋಡ್ತಾ ಇರ್ಬೋದು ಡಾಬು ಕೂಡ ನಾನು ಕೂಡ ತೊಗೊಂಡಿದ್ದೀನಿ, ಪ್ಲೇನ್ ಡಾಬು. ಈ ರೀತಿಲಿ ಪ್ಲೇನ್ ಡಾಬು ನಾನು ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಅಂದರೆ 2-3 ಗ್ರಾಮ್ದು ನಾನು ಜ್ಯುವೆಲ್ರಿ ತೊಗೊಂಡಿದ್ದೀನಿ ಒಂದು 5-6, ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ, ಅದರಲ್ಲಿ ತೋರಿಸ್ತೀನಿ. ಈ ರೀತಿಯೂ ಕೂಡ ಇರುತ್ತೆ. ಮನೇಲಿ ಹೆಣ್ಮಕ್ಳಿದ್ದಾರೆ ಅಂತಂದರೆ ಯಾವುದೇ ರೀತಿ ಟೆನ್ಷನ್ ಇಲ್ಲದೆ ನಾವು ಈ ರೀತಿ ಬೈ ಮಾಡ್ಬೋದು. ಒಂದು ಚೂರು ನಮಗೆ ಬೇಜಾರಾಗಲ್ಲ. ಏನಕ್ಕೆ ನಾವು ತೊಗೊಂಡಿರೋದು ಬೆಳ್ಳಿದು, ನಮಗೆ ರಿಟರ್ನ್ ಮಾಡಿದ್ರು ನಮಗೆ ದುಡ್ಡು ಬರುತ್ತೆ ಅನ್ನೋ ಸಮಾಧಾನ ಇರುತ್ತೆ. ಅದೇ ಆರ್ಟಿಫಿಷಿಯಲ್ ಆದರೆ ನಮ್ಗೆ ಆ ರೀತಿ ಸಮಾಧಾನ ಇರುತ್ತೆ, ಖಂಡಿತ ಇರಲ್ಲ. ಮತ್ತು ನೀವು ಇದೆಲ್ಲನೂ ಕೂಡ ಲುಕ್ಕು ಕೂಡ ತುಂಬ ಚೆನ್ನಾಗಿರುತ್ತೆ ಇದೆಲ್ಲ ಅದ್ರದ್ದು. ಅದರಿಂದ ನಾನು ಈ ವಿಡಿಯೋ ಮಾಡಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಬೈತಲೆ ಬೊಟ್ಟು ಪ್ರತಿಯೊಂದು ಸಿಗುತ್ತೆ, ನೀವು ಹೋಗಿ ಬೈ ಮಾಡಿ, ನಿಮ್ಮೆಲ್ರಿಗೂ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಇನ್ನು ಏನೇ ಒಂದು ಡೌಟ್ಸ್ ಇದ್ದರೂ ನನಗೆ ಕಮೆಂಟ್ ಮಾಡಿ, ಇನ್ಯಾವ ರೀತಿ ವಿಡಿಯೋ ಬೇಕು ಕಮೆಂಟ್ ಮಾಡಿ, ನಾನು ಅದನ್ನು ಕೂಡ ನಿಮ್ಮೊಟ್ಟಿಗೆ ಶೇರ್ ಮಾಡ್ತೀನಿ, ಎಲ್ಲ ವಿಚಾರಗಳನ್ನು ತಿಳಿಸ್ಕೊಡ್ತೀನಿ. Thank you.